ಅಣ್ಣ, ಅರ್ಥ ಮಾಡಿಕೊಂಡ್ರೆ ಕ್ಲಿಯರಾಗೈತೆ. ಮಂಚೂರಿ ಇವೆಲ್ಲ ಸಿನಿಮಾ ಬಂತಲ್ಲ, ಆ ಥರ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡ್ರೆ ಒಳ್ಳೆ ಐತೆ.
ನಮ್ಮ ಕಡೆ ಏನೋ ರಿವಾಲ್ವರ್ ಎಲ್ಲ ಇದೆ. ನಮ್ಮ ಕಡೆಗೆ ಸ್ವಲ್ಪ ನೋಡ್ಬೇಕನ್ನಿಸ್ತು. ಇವತ್ತು ಕೆಲಸ ಬಿಟ್ಟು ನೋಡಂಗಾಯ್ತು, ಚೆನ್ನಾಗಿದೆ.
ಪಿಕ್ಚರ್ ಚೆನ್ನಾಗಿದೆ. ಜಾತಿ ಬಗ್ಗೆ ಮಾತ್ರ ಮಾತಾಡೋದಕ್ಕೆ ಕರೆಕ್ಟ್ ಇದೆ. ಜಾತಿ ವೇದವಾದಲ್ಲಿ ಇದು ಅಂಬೇಡ್ಕರ್ ಇದು ಮಾಡಿದಾರಲ್ಲ, ಕರೆಕ್ಟ್ ಇದೆ. ಸಾಧನೆಯಲ್ಲಿ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ ಇವರು. ಓಕೆ.
ಒಳ್ಳೆ ಪಿಕ್ಚರ್, ಹಾಂ, ಚೆನ್ನಾಗಿ.
ಡೈಲಾಗ್ ಎಲ್ಲ ಸೂಪರ್ ಆಗೈತೆ.
ಏ, ಮಸ್ತ್ ಇದೆ ಪಿಕ್ಚರ್.
Super film, super.
Super ಆಗಿತ್ತು.
ಸೂಪರ್ ಆಗಿತ್ತು. ಏನ್ ಇಷ್ಟ
ಪಿಕ್ಚರ್ ಅಲ್ಲಿ ಬಂದ್ಬಿಟ್ಟು ಅವನು ಅವ್ರ ಅಪ್ಪ ಕಲ್ಸ್ಕೊಟ್ಟಿರೋ ವಿದ್ಯಾನ ಬಂದ್ಬಿಟ್ಟು ಅವನು ಕೊನೆ ತನಕ ಬಿಟ್ಟಿಲ್ವಲ್ಲ, ಅದು ಇಟ್ಟಾಯ್ತು ಬ್ರೋ. ಸೂಪರ್ ಆಗೈತೆ ಫಿಲಮು, ಎಲ್ಲಾರು ಬಂದು ನೋಡ್ಬೋದು.
ಜಾತಿ ಬಗ್ಗೆ ತುಂಬಾ ಚೆನ್ನಾಗಿ.
ಜಾತಿ ಬಗ್ಗೆ ಇನ್ನ ಜಾತಿ ಬಗ್ಗೆ ಐತೆ. ಅದೇ ತರ ಒಗ್ಗಟ್ಟಾಗಿರ್ಬೇಕು ಎಲ್ಲಾರು. ಒಬ್ರು ಹೊಡೆದ್ರು ಬೈದ್ರು ಅಂತ ಹೇಳ್ಬಿಟ್ಟು ಓಡೋಗೋದಲ್ಲ, ಒಗ್ಗಟ್ಟಾಗಿ ನಿಂತ್ಕೊಂಡು ಅವನ್ನ ಎದುರಿಸ್ಬೇಕು.
ಇಲ್ಲ ಸರ್, ಜಾತಿ ಅನ್ನೋದಕ್ಕಿಂತ ಒಂದು ಮಾನವೀಯತೆ ಧರ್ಮದ ಬಗ್ಗೆ ತೋರಿಸಿದ್ದಾರೆ. ಒಬ್ಬ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ.
ಇಂಥ ಫಿಲಮ್ಗಳು ಬರಬೇಕು, ಜನ ಕೂಡ ಸಪೋರ್ಟ್ ಮಾಡಬೇಕು ಬಂದಾಚೆ. ಇದು ಒಳ್ಳೆ ಪ್ರಯತ್ನ, ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಮೂವಿ. ಸೊ ನೀವು ಇಂಥದ್ದು ಒಂದು ಸಪೋರ್ಟ್ ಮಾಡಿದ್ರೆ ಇಂಥ 100 ಫಿಲಮ್ಗಳು ಬರುತ್ತೆ. ಜಾತಿ ಗೀತೆ ಎಲ್ಲ ಮಾತಾಡ್ಬಿಡಿ, ಸಿನಿಮಾ ಸಿನಿಮಾ ಥರ ನೋಡಿ, ತುಂಬ ಚೆನ್ನಾಗಿದೆ. ಇನ್ನೂ ಎಲ್ಲರೂ ಬರಬೇಕಿದೆ.
ತುಂಬಾ ಚೆನ್ನಾಗಿದೆ ಸರ್, ನೋಡ್ಬೋದು. ಹೊಸಬ್ರದು ಚೆನ್ನಾಗಿ ಮಾಡಿದ್ದಾರೆ.
ಜಾತಿ ಬಗ್ಗೆ ತುಂಬಾ ಕ್ಲಿಯರ್ ಆಗಿ ತೋರಿಸಿದ್ದಾರೆ ಅಂತ.
ಹೌದೌದು, ಜಾತಿ ಬಗ್ಗೆ ಇದು ಮಾಡಿದ್ದಾರೆ, ನೋಡ್ಲೇಬೇಕೆಲ್ಲ.
ಚೆನ್ನಾಗಿತ್ತು, ಒಳ್ಳೆ ಮೆಸೇಜು, ಎಲ್ಲರೂ ನೋಡಬೇಕು. ಸೊ ತುಂಬ ಚೆನ್ನಾಗಿದೆ.
ಜಾತಿ ಬಗ್ಗೆ ತುಂಬಾ ಕ್ಲಿಯರ್ ಆಗಿ.
ಹೌದು, ಫಸ್ಟ್ ಸಿಟಿಯಲ್ಲಿ, ನಮ್ಮ ಸಿಟಿಯಲ್ಲಿ ಗೊತ್ತಾಗಲ್ಲ, ಬಟ್ ಹಳ್ಳಿಯಲ್ಲೆಲ್ಲ ಹೆಂಗೆ ಮಾಡ್ತಿದ್ರು ಏನು ಒಂದು ಕ್ಲಿಯರ್ ಇಮೇಜು ಚೆನ್ನಾಗಿದೆ. ನೈಜತೆ ಆ ಥರ ಇದೆ.
ಸಿನಿಮಾ ತುಂಬ ಚೆನ್ನಾಗಿದೆ. ಹೀರೋ ಅವರು ಮತ್ತು ಪೊಲೀಸ್ ಕ್ಯಾರೆಕ್ಟರ್ ಮಾಡಿರೋರು, ಹೀರೋಯಿನು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಸಮಾಜಕ್ಕೆ. ಎಲ್ಲರೂ ಬಂದು ನೋಡಿಬಿಟ್ಟು ಇವ್ರನ್ನ ಆದರಿಸ್ಬೇಕು ಅಂತ ನಾವು ಕೋರ್ತಾ ಇದ್ದೀವಿ.
ಫಿಲಮ್ ನೋಡದೆ ಸುಮ್ಮನೆ ಕಾಂಟ್ರವರ್ಸಿ ಮಾಡಬೇಡಿ, ದಯವಿಟ್ಟು ಫಿಲಮ್ ಬಂದು ನೋಡಿ ಅಷ್ಟೇ. ನೋಡ್ಬಿಟ್ಟು ನಿಮ್ಮ ಅಭಿಪ್ರಾಯ ತಿಳಿಸಿ, ಆಮೇಲೆ ನೋಡೋಣ.
ಸಿನಿಮಾದಲ್ಲಿ ಜಾತಿ ಬಗ್ಗೆ ತುಂಬಾ
ಅಂಥರದ್ದು ಏನಿಲ್ಲ, ಆ ಥರದ್ದು ಏನಿಲ್ಲ. ಅದಕ್ಕೆ ಫಸ್ಟ್ ಸಿನಿಮಾ ನೋಡಿ. ಸಿನಿಮಾ ನೋಡ್ದೇನೆ ಯಾರು ಕನ್ಕ್ಲೂಷನ್ಗೆ ಬರಬಾರ್ದು. ದಯವಿಟ್ಟು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಅಷ್ಟೇ.
ಏನ್ ಮೆಸೇಜ್ ಕೊಡುತ್ತೆ ಸರ್ ಸಿನಿಮಾ?
ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ, ಮೆಸೇಜ್ ಒಳ್ಳೆ ಇದಿದೆ. ಜಾತಿ ಭೇದ ಏನಿಲ್ಲ, ಅದೊಂದೇ ಮೆಸೇಜ್.
ತುಂಬ ಚೆನ್ನಾಗಿ ಬಂದಿದೆ. ಸಮಾನತೆ ಬಗ್ಗೆ ಜನರಲ್ಲಿ ಅರಿವು ಮೂಡ್ಸೋಕ್ಕೆ ತುಂಬ ಅದ್ಭುತವಾಗಿ ತಗೊಂಡಿದ್ದಾರೆ. ಮೇಲು ಕೀಳು ಅನ್ನೋದು ಭಾವನೆ ಬರಬಾರ್ದು, ಎಲ್ಲರೂ ಒಂದೇ ಒಂದೇ ರೀತಿ ಬದುಕಬೇಕು ಅನ್ನೋದು ತುಂಬ ಚೆನ್ನಾಗಿದೆ. ಡೈರೆಕ್ಷನ್ ಚೆನ್ನಾಗಿದೆ, ಹೀರೋ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನಿ ಕೂಡ ಫಸ್ಟ್ ಕ್ಲಾಸ್ ಆಗಿದೆ. ಚಿತ್ರನ ಯಾರು ನಿರ್ದೇಶಕಿದ್ದಾರೆ ಅವ್ರು ತುಂಬ ಅದ್ಭುತವಾಗಿ ತಗೊಂಡಿದ್ದಾರೆ.
ಅಣ್ಣ ಬನ್ರಿ. ಈ ವಾರದಲ್ಲಿ ಸುಮಾರು ಒಂದು 10 ಸಿನಿಮಾ ರಿಲೀಸ್ ಆಗಿದೆ. ಅದರಲ್ಲಿ the best cinema ನಿಜವಾಗ್ಲೂ Dhairyam Sarvatra Sadhanam. ಒಂದು ಅದ್ಭುತ ಕಂಟೆಂಟು. ನಮಗಂತೂ ತುಂಬ ಖುಷಿ ಮಾಡಿದೆ, ಎಂಜಾಯ್ ಮಾಡಿದ್ವಿ. ಮತ್ತು ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ಸಿನಿಮಾ ನೋಡಿ. ಡೈರೆಕ್ಷನ್ನು ಅದ್ಭುತ ಮಾಡಿದ್ದಾರೆ, ಕ್ಯಾಮರಾ ವರ್ಕು, ಕೊರಿಯೋಗ್ರಾಫು ಮತ್ತು ನಮ್ಮ ಪ್ರೊಡ್ಯೂಸರ್ ಇದ್ದಾರಲ್ಲ, ನಿಜವಾಗ್ಲೂ ಆ ಸಿನಿಮಾಗೆ ಏನು ಬೇಕು ಎಲ್ಲವನ್ನೂ ಕೂಡಿಸಿದ್ದಾರೆ. ಅದ್ಭುತ ಸಿನಿಮಾ, ದಯವಿಟ್ಟು ಬಂದು ಎಲ್ಲ ಸಿನಿಮಾ ನೋಡಿ.
ಸರ್, ಈಗ ಬ್ರಾಹ್ಮಣರಿಗೆ ಅವಮಾನ ಮಾಡಿದ್ದಾರೆ ಅಂತ ಪ್ರೊಟೆಸ್ಟ್ ಮಾಡಿದ್ರು ಫಿಲಂ ಚೇಂಬರ್ ಮುಂದೆ.
ಹಾಂ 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 ರೀ ಅವೆಲ್ಲ ಬಿಡ್ರಿ, ಅವೆಲ್ಲ ಸುಮ್ಮನೆ ಹರಿಕತೆಗಳು.
ನಿಜವಾಗ್ಲೂ ಆ ಥರ ಏನಾರು ಅವಮಾನ ಮಾಡಿದ್ರು?
ಈಗ ಯಾರೋ ಒಬ್ರು ಪಾಪ ಕೋಟಿಗಟ್ಟಲೆ ಸಾಲ ಮಾಡಿ ಸಿನಿಮಾ ಮಾಡಿರ್ತಾರೆ, ಬಂದು ಸುಮ್ಮನೆ ಕಾಂಟ್ರವರ್ಸಿ ಮಾಡೋದೇನು ದೊಡ್ಡ ವಿಚಾರ ಅಲ್ಲ, ಅರ್ಥ ಆಯ್ತಾ? ತಾಕತ್ತಿದ್ರೆ ಅವ್ರಿಗೆ ಬಂಡವಾಳಕ್ಕೆ ಒಂದು ಸಿನಿಮಾ ಮಾಡಲಿ, ಅವ್ರು ಬೇರೆ ತೊಂದರೆ ಕೊಟ್ಟಾಗ ಆ ನೋವು ಅಂತ ಏನು ಗೊತ್ತಾಗತ್ತೆ. ಏನು ಇವತ್ತೆಲ್ಲ ಜನ ನೋಡಿದ್ದಾರೆ, ಯಾರಿಗೂ ಇಲ್ಲಿ ಯಾವ ಒಂದು ಸಮುದಾಯಕ್ಕೂ ಅವಮಾನ ಮಾಡುವಂಥ ಸಿನಿಮಾ ಅಲ್ಲ, ಪ್ರತಿಯೊಂದು ಸಮುದಾಯ ಬಂದು ನೋಡೋಂಥ ಒಂದು ಸಿನಿಮಾ, ಅರ್ಥ ಆಯ್ತಾ? ಬಂದು ನೋಡಿ. ಇವತ್ತು ಬರೀ ಇದ್ರೆ ಕಾಂಟ್ರವರ್ಸಿ ಆಯಿತು, ಹಿಂದೆ ಎಲ್ಲ ಸಿನಿಮಾಗಳೆಲ್ಲ ರುದ್ರಾಕ್ಷಿ ಹಾಕೊಂಡು ಮಾಡಿಲ್ವಾ? ರುದ್ರಾಕ್ಷಿ ಹಾಕೊಂಡು ಪ್ರತಿಯೊಂದು ಬೇರೆ ಬೇರೆ ಪಾತ್ರಗಳು ಮಾಡಿಲ್ವಾ? ಸಿನಿಮಾ ಅಂದಮೇಲೆ ಇದು ಸಿನಿಮಾ ಅನ್ನೊಂದು ಕಾಲ್ಪನಿಕ, ಅರ್ಥ ಆಯ್ತಾರೆ? ಯಾರಿಗೂ ಒಬ್ರಿಗೆ ಮನ್ಸು ನೋಯಿಸ್ಬೇಕಂತಲ್ಲ, ಸಿನಿಮಾ ಸ್ಟಾರ್ಟಿಂಗೇ ತೋರಿಸ್ತಾರೆ ಇದು ಕಾಲ್ಪನಿಕ ಸಿನಿಮಾ ಅಂತ. ಅಲ್ಲಿಗೆ ಒಬ್ಬ ಫೈಟ್ ಮಾಡ್ತಾನೆ, 10 ಜನ ಸಾಯಿಸ್ಬಾರ್ದು, ರಿಯಲಾಗಿ ಸಾಯ್ಸಕ್ಕಾಯ್ತದ? ಏನೋ ಒಂದು 2 ಅವರ್ ಜನಕ್ಕೆ ಖುಷಿ ಕೊಡ್ಲಿ ಅಂತೇಳಿ ಒಂದೊಳ್ಳೆ ಎಂಜಾಯ್ಮೆಂಟಿಂದ ಸಿನಿಮಾ ಮಾಡ್ತಾರೆ ಅಷ್ಟೇ ಬಿಟ್ಟರೆ ಯಾವ ಜಾತಿ ಧರ್ಮದವರು ನೋಯಿಸಂತ ಸಿನಿಮಾ ಅಲ್ಲ ಇದು. ಒಳ್ಳೆ ಸಿನಿಮಾ, ಅದ್ಭುತ ಸಿನಿಮಾ, ದಯವಿಟ್ಟು ಬಂದು ಥಿಯೇಟರ್ ಸಿನಿಮಾ ನೋಡಿ.
ಸಿನಿಮಾ ತುಂಬಾ ಚೆನ್ನಾಗಿತ್ತು ಸರ್. Dhairyam Sarvatra Sadhanam ಅಂತ Vivan ಅಂತ ಹೊಸ ನಾಯಕ ನಟರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಡೈರೆಕ್ಟ್ರು AR Sairam ಅವರು, ಆ ಪ್ರೊಡ್ಯೂಸರ್ ನಿಮ್ಗೆಲ್ಲರಿಗೂ ಗೊತ್ತು Anand Babu G ಅಂತ. ತುಂಬಾ ಚೆನ್ನಾಗಿ ಬಂದಿದೆ sir. Actually content basis cinemas ಬೇಕು, ಕಂಟೆಂಟ್ ಬೇಸಸ್ ಸಿನಿಮಾಸ್ ಬೇಕು ಅಂತೆಲ್ಲ ಕೇಳ್ತಾ ಇರ್ತಾರೆ. ಸೊ ಇವಾಗ ಕಂಟೆಂಟ್ ಬೇಸಸ್ ಸಿನಿಮಾ ಬಂದಿದೆ, ಹೊಸಬರು ಮಾಡಿದ್ದಾರೆ. ಬಂದು ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಸರ್. ಈಗ ಮಾತಾಡ್ತಿರೋ ತಾವೆಲ್ಲರೂ ಹಾಕ್ಲೇಬೇಕು, ಯಾಕಂದ್ರೆ ಬರೀ ಕಾಂಟ್ರವರ್ಸಿ ಏನಾದರೂ ಮಾಡಕ್ ಹೋದ್ರೆ ಕಾಂಟ್ರವರ್ಸಿ. ಏನಕ್ಕೆ ಸರ್ ಕಾಂಟ್ರವರ್ಸಿ ಮಾಡ್ತಾರೆ? ಇವಾಗ ಸಿನಿಮಾ ಅಂತ ಬಂದ್ರೆ ಏನಾಗುತ್ತೆ ಅಂದ್ರೆ ಅದಕ್ಕೆ ಅಂತ ಒಂದು ಸೆನ್ಸಾರ್ ಬೋರ್ಡ್ ಇರುತ್ತೆ. ಸೆನ್ಸಾರ್ ಬೋರ್ಡ್ ಬಿಟ್ಟು ಹೊರಗಡೆ ಬಂದು ನೀವು ಕಾಂಟ್ರವರ್ಸಿ ಅಂತ ಮಾತಾಡಿದ್ರೆ ಕಾಂಟ್ರವರ್ಸಿ ಮಾಡೋರ್ಗೆ ಹೇಳೋದು, ದಯವಿಟ್ಟು ಕನ್ನಡ ಸಿನಿಮಾ ಬಂದು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಆಮೇಲೆ ಕಾಂಟ್ರವರ್ಸಿ ಮಾಡಿ. ಬರೀ ಕಾಂಟ್ರವರ್ಸಿ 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 ಬಿಟ್ಟು Dhairyam Sarvatra Sadhanam ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ. Vivan ಅವರು ಹೊಸ ಹೀರೋ, ಒಳ್ಳೇದಾಗ್ಲಿ. ದಯವಿಟ್ಟು ಕನ್ನಡ ಸಿನಿಮಾಗಳು ನೋಡಿ ಸರ್, ಬೆಳೆಸಿ ಅರಸಿ ಅಂತ ಹೇಳಕ್ ಇಷ್ಟಪಡ್ತೀನಿ.